ಕರ್ನಾಟಕ ರಾಜಕೀಯ ರಾಜಕಾರಣದಲ್ಲಿ ಈ ಒಂದು ಬಾಂಬ್ ಸ್ಫೋಟವಾಗಿದ್ದು ಹೇಗೆ, ಇದನ್ನ ಸ್ಫೋಟ ಮಾಡಿದ್ಯಾರು, ಮತ್ತೆ ಏನೇನ್ ಆಗ್ತಿದೆ ಬನ್ನಿ. ಡಿಕೆ ಶಿವಕುಮಾರ್ ಬಿಜೆಪಿಗೆ ಜಂಪಾಗಿ ಬಂದರೆ ಅವರಿಗೆ ಸಿಗೋದು ಸಿಎಂ ಸ್ಥಾನ. ಇದು ದೆಹಲಿಯಲ್ಲಿ ಆದಂತಹ ಚರ್ಚೆ. ಈ ಚರ್ಚೆಯನ್ನ ಯಾರು ಬಿಚ್ಚಿಕ್ಕಿದ್ದಾರೆ, ಹೇಗೆ ಹೊರಗೆ ಬಂತು, ಯಾರೆಲ್ಲ ಚರ್ಚೆಯಲ್ಲಿ ಭಾಗಿಯಿದ್ರು, ಬನ್ನಿ ನೋಡ್ತಾ ಹೋಗೋಣ. 40 ಕ್ಯಾಂಡಿಡೇಟ್ಗಳನ್ನ ನೀವು ಬಿಜೆಪಿಗೆ ತಂದಿದ್ದಾದ್ರೆ ಡಿಕೆ ಶಿವಕುಮಾರ್ ಅವರೇ ನಿಮಗೆ ಸಿಎಂ ಸ್ಥಾನ ಅಂತ ಹೇಳಿ ಹೇಳ್ತಾ ಇರುವಂತಹ ದೆಹಲಿ ನಾಯಕರಲ್ಲಿ ಈ ಒಂದು ಚರ್ಚೆ ನಡೀತಾ ಇದೆ. ಹಾಗಾದ್ರೆ ನಿಮಗೆಲ್ರಿಗೂ ಗೊತ್ತಿರಬೇಕು, ಈ ಬಿಎಸ್ವೈ ಯಡಿಯೂರಪ್ಪನವರ ಮಗ ಬಿಎಸ್ವೈ ವಿಜಯೇಂದ್ರ ನಾನೇ ಸಿಎಂ ಆಗಬೇಕು, ನಾನೇ ರಾಜ್ಯಾಧ್ಯಕ್ಷ ಅಂತ ಹೇಳುವಂತಹ ಈ ವಿಜಯೇಂದ್ರ ಈಗ ಡಿಸಿಎಂ ಆಗ್ಲಿಕ್ಕೆ ಓಕೆ. DK Shivakumar ಅವರೇನಾದ್ರೂ ರಾಜಕೀಯದಲ್ಲಿ ಅಂದ್ರೆ ಬಿಜೆಪಿಯ ರಾಜಕಾರಣದಲ್ಲಿ ಪ್ರವೇಶ ಮಾಡಿದ್ರೆ ನಾನು DCM ಆಗ್ಲಿಕ್ಕೂ ಕೂಡ ಓಕೆ ಅಂತ ಒಪ್ಕೊಳ್ತಾ ಇದ್ದಾರಂತೆ ದೆಹಲಿಯ ನಾಯಕರ ಮುಂದೆ. ಇದಕ್ಕೆ ದೆಹಲಿಯ ನಾಯಕರು ಕೂಡ ಶಬಾಷ್ ಅಂದಿದ್ದಾರಂತೆ ಬಿಎಸ್ವೈ ವಿಜಯೇಂದ್ರ ಅವರಿಗೆ, ಶಬಾಷ್ ಇದು ಬೇಕು ಅಂದಿದ್ದಾರಂತೆ. ಒಟ್ಟಿನಲ್ಲಿ ಬಿಜೆಪಿ ಕೈಯಲ್ಲಿ ಅಧಿಕಾರ ಬರಬೇಕು, ಇದಕ್ಕೂ ನಿನಗೆ ಬೆನ್ನು ತಟ್ತೀವಿ ನಾವು, ಇಂಥ ನಾಯಕ ಬೇಕು ಅಂತಂದಿದ್ದಾರಂತೆ ಬಿಜೆಪಿಯಲ್ಲಿ ದೆಹಲಿಯ ನಾಯಕರು. ಒಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಬಿಜೆಪಿಯಲ್ಲಿ ಬಂದಿದ್ದೇ ಆದ್ರೆ ಸಿಎಂ ಸ್ಥಾನ ಕೊಟ್ಟು ಬಿಎಸ್ವೈ ಯಡಿಯೂರಪ್ಪನವರ ಮಗ ವಿಜಯೇಂದ್ರ DCM ಸ್ಥಾನವನ್ನ ಪಟ್ಟಾಭಿಷೇಕ ಮಾಡ್ಕೊಳ್ತಾರೆ. ಆದ್ರೆ ಇದೆಲ್ಲ ಇರಲಿ ಇದು. ಆದ್ರೆ ಈಗ ಡಿಕೆ ಶಿವಕುಮಾರ್ ಇಷ್ಟರೊಟ್ಟಿಗೆ ಬಂದಿರೋರು, ಬಿಜೆಪಿಗೆ ಬಂದಿರೋರು, ಆದ್ರೆ ಇನ್ನೂ ಕೂಡ ಯಾಕೆ ಬಿಜೆಪಿಗೆ ಬರ್ತಾ ಇಲ್ಲ ಅಂತ ನಿಮಗೆ ಹುಟ್ಟಿರುವಂತ ಪ್ರಶ್ನೆಗಳಿಗೆ ಅದಕ್ಕೂ ಕೂಡ ಒಂದು ಉತ್ತರ ಇದೆ. ಯಾಕೆ ಅಂದ್ರೆ ಅವ್ರ ಹತ್ರ ಇರೋ ಸೀಟ್ಗಳು ಕೇವಲ ಕೇವಲ 30, 35 ಅಥವಾ 20, 25 ಸೀಟ್ಗಳಲ್ಲಿ ಓಡಾಡ್ತಿದೆ ಅಂತೆ. ಇದರಲ್ಲಿ ಕನ್ಫರ್ಮ್ ಯಾವುದು ಅಂತಾನೆ ಗೊತ್ತಿಲ್ಲ. 30, 35 ಸೀಟ್ಗಳಿದೆಯಾ ಅಥವಾ 20, 25 ಸೀಟ್ಗಳಿದೆಯಾ, ಅವ್ರ ಹತ್ರ ಶಾಸಕರ ಬಲ ಎಷ್ಟಿದೆ ಅಂತ ನಿಖರವಾದಂಥ ಉತ್ತರ ಯಾರಿಗೂ ಕೂಡ ಸಿಗ್ತಾ ಇಲ್ಲ. ಈಗ ಡಿಕೆ ಶಿವಕುಮಾರ್ ಅವರು ಬಿಜೆಪಿಯನ್ನ ಆಹ್ವಾನಿಸಬೇಕಾದರೆ ಅವರ ಹತ್ರ 40 ಶಾಸಕರು ಬೇಕು. 40 ಶಾಸಕರನ್ನ ತಗೊಂಡು ಹೊರಗಡೆ ಬಂದಾಗ ಮಾತ್ರ ಅವರಿಗೆ ರಾಜಕೀಯ ರಾಜಕಾರಣದ ಅಂಗಳದಲ್ಲಿ ಬಿಜೆಪಿಯ ಬ್ರಹ್ಮಾಸ್ತ್ರದಲ್ಲಿ ಅವರು ಸಿಎಂ ಆಗ್ಲಿಕ್ಕೆ ಸಾಧ್ಯ. ಅವರೇನಾದ್ರೂ ನಾನು 10 ಸೀಟ್ ತಗೊಂಬರ್ತೀನಿ, ರಮೇಶ್ ಜಾರಕಿಹೊಳಿ ಅವರ ಹಾಗೆ ಒಂದು 17, 10, 20 ಸೀಟ್ ತಗೊಂಡು ಹೋಗ್ತೀನಿ ಅಂತಂದ್ರೆ ಬೇಡ. ಯಾಕಂದ್ರೆ ಅಷ್ಟರಲ್ಲಿ ಸರ್ಕಾರ ಬೀಳೋದಿಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಬೀಳೋದಿಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಬೀಳಬೇಕು, ಬಿಜೆಪಿ ಮೆಜಾರಿಟಿ ಆಗಬೇಕು ಅಂದ್ರೆ 40 ಶಾಸಕರನ್ನ ನೀನ್ ಕರ್ಕೊಂಡು ಬಾ ಅಂತ ಹೇಳಿ ದೆಹಲಿಯ ಶಾಸಕರ ಒಂದು ರೀತಿ ಸ್ಪೀಚ್.
Speech ಅಂದ್ರೆ ಯಾವ ರೀತಿ ಹೇಳಿದ್ದಾರೆ, ನೀನು 40 ಕ್ಯಾಂಡಿಡೇಟ್ಸ್ಗಳನ್ನ ಕರ್ಕೊಂಡು ಬಂದ್ರೆ ಕಾಂಗ್ರೆಸ್ ಗೌರ್ಮೆಂಟು ದಬ್ ಅಂತ ಬೀಳುತ್ತೆ, ಅದು ದಬ್ ಅಂತ ಬಿದ್ರೆ ನಮ್ಮದು ಬುಪ್ ಅಂತ ಹೇಳುತ್ತೆ. ಏನದು? ಕಾಂಗ್ರೆಸ್ ಬಿದ್ರೆ ಬಿಜೆಪಿ ಹೇಳುತ್ತೆ. ಸೊ ಇದು ಇವರ ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ದೆಹಲಿ ನಾಯಕರ ಜೊತೆಗೆ ಚರ್ಚೆಯನ್ನ ಮಾಡಿದ್ದಾರೆ. ಈ ದೆಹಲಿ ನಾಯಕರ ಜೊತೆಗೆ ಚರ್ಚೆ ಮಾಡಿದ್ದನ್ನ ನಿಮಗೆ ಹೇಗೆ ಗೊತ್ತಾಯ್ತು ಅನ್ನುವ ಪ್ರಶ್ನೆ ನಿಮ್ಮಲ್ಲಿ ಮೂಡುತ್ತೆ, ಕನ್ಫರ್ಮ್ ಮೂಡೇ ಮೂಡುತ್ತೆ. ಏನ್ ದೆಹಲಿ ನಾಯಕರಲ್ಲಿ ನಿಮ್ಮನ್ನೇನು ಕರೆದಿದ್ರ ಅಂತೇಳಿ ಅನ್ನುವಂತಹ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡುತ್ತೆ. ಆದ್ರೆ ಈ ಒಂದು ಬಾಂಬವನ್ನ ಸ್ಫೋಟ ಮಾಡಿದ್ಯಾರು? ಈ ದೆಹಲಿ ನಾಯಕರ ಭೇಟಿಯನ್ನ ಹೊರತುಪಡಿಸಿ ಇದನ್ನ ಹೊರಗಡೆ ತಂದಿದ್ಯಾರು? ಯಾವ ನಾಯಕನನ್ನ ಭೇಟಿ ಮಾಡಿದ್ರು? ಯಾವ ಸಮಯದಲ್ಲಿ ಮಾಡಿದ್ರು? ಯಾಕೆ ಯಡಿಯೂರಪ್ಪನವರ ಮಗ BSY ಯಡಿಯೂರಪ್ಪನವರ ಮಗ ಇದ್ದಕ್ಕಿದ್ದಂತೆ DCM ಆಗ್ಲಿಕ್ಕೆ ಕೂಡ ಹೂ ಅಂದ್ಬಿಟ್ರು ಅಥವಾ ಎಸ್ ಅಂತ ಒಪ್ಕೊಂಡ್ರು? ಇದನ್ನೆಲ್ಲನೂ ಕೂಡ ಸವಿಸ್ತಾರವಾಗಿ ಹೊರಗಡೆ ತಂದಿದ್ದು ಇದೇ ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್. ಇದನ್ನ ಹೊರಗಡೆ ತಂದಿಟ್ರು. ಈ ದೆಹಲಿಯಲ್ಲಿ ಭೇಟಿಯಾಗಿದ್ದಾರೆ, ದೆಹಲಿಯಲ್ಲಿ ಮಾತನಾಡಿದ್ದಾರೆ, ಇದೆಲ್ಲವೂ ಕೂಡ ಸತ್ಯ ಅಂತೇಳಿ ಯತ್ನಾಳ್ ಬಹಿರಂಗಪಡಿಸಿದ್ದಾರೆ. ಆದ ಕಾರಣಾಂತರಗಳಿಂದಲೇ ಈಗೇನ್ ನಡೀತಿದೆ ಅಂತಂದ್ರೆ, ಹೇಗಾದ್ರೂ ಮಾಡಿ ಬಿಜೆಪಿಗರ ಮನವೊಲೈಕೆ ಮಾಡಬೇಕು. ಇದು DK Shivakumar ಅವರ ಮೊದಲ ಹೆಜ್ಜೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಬರಬೇಕು ಅಂದ್ರೆ ಈಗ ಏನ್ ಮಾಡ್ಬೇಕು ಅವರು? ಬಿಜೆಪಿ ಶಾಸಕರ ಮತ್ತು ಬಿಜೆಪಿಯ ಕಟ್ಟಾಳುಗಳ ಮತ್ತು ಬಿಜೆಪಿಯ ಕಾರ್ಯಕರ್ತರ ಮನವೊಲೈಕೆ ಮಾಡಬೇಕು. ಹಾಗಾಗಿ ಸಾಕಷ್ಟು ಬಾರಿ ಹೇಳ್ಕೊಳ್ತಾರೆ, ನಾನು ಬರೀ ಬಿಜೆಪಿ ಅವರಲ್ಲ, ನಾನು ಒಬ್ಬ ಹಿಂದೂ ಅಂತೇಳಿ ಹೇಳ್ಕೊಳ್ತಾರೆ DK Shivakumar. ಇವರಿಗಿಂತ ದೊಡ್ಡ ಹಿಂದೂ ಅಂತ ಹೇಳ್ತಾರೆ ಕೆಲವು ಇಂಟರ್ವ್ಯೂಸ್ಗಳಲ್ಲಿ, ನನ್ನ ಧರ್ಮವನ್ನು ನಾನು ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ ನಿಮ್ಗನ್ಸಲ್ವಾ, ಎಲ್ಲೋ ಒಂದು ಕಡೆ ಧರ್ಮೀಯವಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿರ್ತಕ್ಕಂತಹ ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳು ಕಾರ್ಯಕರ್ತರನ್ನ ತನ್ನ ಕಡೆ ಸೆಳೆಯುವಂತ ಪ್ರಯತ್ನ DK ಬಂಡೆ, ಕನಕಪುರದ ಕಿಂಗ್ ಬಂಡೆ ಇದನ್ನ ಮಾಡ್ತಾ ಇದೆ. ಇದಕ್ಕೆ ಸವಿಸ್ತಾರವಾಗಿ ನಿಂತ್ಕೊಳ್ತಾ ಇರುವಂತಹ ಕೆಲವು ಶಾಸಕರ ಬೆಂಬಲ ಇದೆಯಲ್ಲ, ಬಹಳ ಬಹಳ ಅತಿರೇಕವಾಗಿ ಬೆಂಬಲ ಆಯಿತು. ಯಾವ್ಯಾವ ಸಂದರ್ಭದಲ್ಲಿ ಅಂತ ನಿಮ್ಗೆ ಗೊತ್ತಿದೆ. ಇಲ್ಲ, ಸಿದ್ದರಾಮಯ್ಯನವರು ಹೇಳುದು DK Shivakumar ಅವರೇ CM ಆಗ್ಬೇಕು ಅನ್ನುವಂಥದ್ದನ್ನ ಬಹಿರಂಗವಾಗಿ ಸ್ಪಷ್ಟಪಡಿಸಿದಂತ ಶಾಸಕರಿದ್ದಾರೆ. ಬಹಿರಂಗವಾಗಿ ಸ್ಪಷ್ಟಪಡಿಸಿದ್ದಾರೆ ಶಾಸಕರು, ನಮ್ಮ DK ಸಾಹೇಬ್ರು ಆಗ್ಲೇಬೇಕು CM ಅಂತೇಳಿ ಕಾಂಗ್ರೆಸ್ನಲ್ಲಿ ಬಹಿರಂಗವಾಗಿ ಸಪೋರ್ಟ್ ಮಾಡಿದಂಥವ್ರು ಇದ್ದಾರೆ, ನಿಮಗೆ ಗೊತ್ತಿದೆ. ಆದರೆ ಆ ಸಪೋರ್ಟ್ ಬೆಂಬಲವಾಗಿ ನಿಂತ್ಕೊಂಡಿರುವಂಥವ್ರು ಎಲ್ಲರೂ ಸಹ ಇವರ ಜೊತೆಗೆ 40 ಶಾಸಕರನ್ನ ಕೌಂಟ್ ಮಾಡಲಿಕ್ಕೆ ಅಥವಾ ಸೇರಿಸಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂಥದ್ದು ಅಷ್ಟೇ ಸತ್ಯ, ಅಷ್ಟೇ ಸತ್ಯ. ಹಾಗಾಗಿ ಈಗ ಬಿಜೆಪಿಯನ್ನ ಸೇರ್ಬೇಕು ಅಂದ್ರೆ 40 ಶಾಸಕರನ್ನ ಕರ್ಕೊಂಡು ಹೋಗ್ಬೇಕು, ದೆಹಲಿ ಶಾಸಕರ ಜೊತೆಗೆ ನಿಂತ್ಕೊಳ್ಬೇಕು. ಆವಾಗ CM ಸ್ಥಾನವನ್ನ ಇವರಿಗೆ ಕೊಟ್ಟು DCM ಸ್ಥಾನವನ್ನ ಇದೇ BSY